ಬಂಧನ ಆಗಿದೆ ಮಾಹಿತಿಗಳು ಸಿಗ್ತಾ ಇದೆ ಈಗಾಗಲೇ ಒಂದು ಮೀಟಿಂಗ್ ಅನ್ನ ಮಾಡಿದೀರಿ ಮಂಗಳೂರು ಏರ್ಪೋರ್ಟ್ ಅಲ್ಲಿ ಮೀಟಿಂಗ್ ಏನಿಲ್ಲ ಮಾಡಲಿಲ್ಲ ಬಂಧನ ಆಗಿರೋದು ನಿಜ ಬಂಧನ ಆಗಿದೆ ಅವರು ಪೊಲೀಸ್ ಕಷ್ಟಡಿಯಲ್ಲಿದ್ದಾರೆ ಮಾಹಿತಿ ಪಡ್ಕೊಂಡಿರ್ತಾರೆ ತನಿಖೆ ನೀಡೋದರಿಂದ ಯಾವ ಯಾವ ಮಾಹಿತಿಯನ್ನು ಕೊಡೋದಕ್ಕೆ ಸಾಧ್ಯ ಆಗೋದಿಲ್ಲ ಅವರು ಪೊಲೀಸ್ ಇನ್ವೆಸ್ಟಿಗೇಷನ್ ಅವರು ಬಂಧನ ಮಾಡಿದ್ದಾರೆ ಅವರು ಇನ್ವೆಸ್ಟಿಗೇಷನ್ ಮಾಡ್ತಾರೆ ಸರ್ ನಿರ್ಧಾರಕ್ಕೆ ಬರ್ತಾರೆ ಎಲ್ಲ ಡೀಟೇಲ್ಸು ಮಾಹಿತಿ

ಅಥವಾ ಏನಿದೆ ಅದೆಲ್ಲ ವರದಿ ಬಂದ ಮೇಲೆನೆ ಗೊತ್ತಾಗುತ್ತೆ ಅಲ್ಲಿಯವರೆಗೂ ಊಹಾಪೋಹಗಳು ಇರ್ತಾವೆ ಬರೋದು ಅಲ್ಲ ಸುಜಾತ ಭಟ್ಟದ್ದು ಕೂಡ ಈ ತನಿಖೆಯಲ್ಲಿ ಮಾಡ್ತಾ ಇದ್ದಾರೆ ಆ ತನಿಖೆ ವರದಿ ಬರೋವರೆಗೂ ಕೂಡ ಯಾವುದನ್ನ ನಾವು ಡಿಸ್ಕ್ಲೋಸ್ ಮಾಡೋದಕ್ಕೂ ಆಗೋದಿಲ್ಲ ಅಥವಾ ಎಸ್ ಐ ಟಿನವರು ಇನ್ವೆಸ್ಟಿಗೇಷನ್ಗೆ ಎಫೆಕ್ಟ್ ಆಗುತ್ತೆ ಯಾವುದೇ ವಿಚಾರಗಳನ್ನು ಹೊರಗಡೆ ತಂದರೆ ಇನ್ವೆಸ್ಟಿಗೇಷನ್ಗೆ ಎಫೆಕ್ಟ್ ಆಗುತ್ತೆ ಆದ್ದರಿಂದ ಇನ್ವೆಸ್ಟಿಗೇಷನ್ ಸಂಪೂರ್ಣ ಆಗೋವರಿಗೂ ಕೂಡ ನಾವು ಯಾವುದನ್ನು ಕೂಡ ರಿವೀಲ್ ಮಾಡೋಕ್ಕಾಗುತ್ತೆ ಬಿಜೆಪಿ ಆರೋಪಕ್ಕೆ ಏನು ಅಂತ ಅವರು ಆರೋಪ ಮಾಡ್ತಾನೆ ಇರ್ತಾರೆ ಬಿಜೆಪಿಯವರು ಆರೋಪ ಮಾಡ್ತಾರೆ ಅನೇಕ ಜನ ಅದರ ಬಗ್ಗೆ ಕಮೆಂಟ್ಗಳು ಮಾಡ್ತಾ ಇರ್ತಾರೆ ಬೇರೆ ಬೇರೆಯವರು ಬೇರೆ ಬೇರೆ ರೀತಿಯಲ್ಲಿ ಹೇಳಿಕೆಗಳನ್ನು ಕೊಟ್ಟಿರೋದನ್ನು ನೋಡಿದ್ದೇನೆ ನಾನು

ಏನು ಒಟ್ಟು ಕಾರ್ಯಾಚರಣೆ ಬಗ್ಗೆ ತಗೊಂಡಿದ್ದಾರಾ ಅಥವಾ ಯಾವ ಯಾವ ಉದ್ದೇಶದಿಂದ ಅವ್ರನ್ನ ತಗೊಂಡಿದ್ದಾರೆ ಅಥವಾ ಯಾವ ಸೆಕ್ಷನ್ ಅಡಿಯಲ್ಲಿ ಅವ್ರನ್ನ ತಗೊಂಡಿದ್ದಾರೆ ಅದೆಲ್ಲ ಎಸ್ ಐ ಟಿ ಅವರಿಗೆ ಗೊತ್ತು ಗಲಿಕೆ ಯಾವ ದಿಕ್ಕಲ್ಸ ಆಗುತ್ತೆ ಈಗ ದೂರುದಾರ ಈಗ ಸ್ಪಂದನಾಗಿಲ್ಲ ಮಾಹಿತಿ ಮಾಹಿತಿ ಏನು ಕೊಟ್ಟಿದ್ದಾರೆ ಈಗ ಆ ದೂರದಾರನ ಆಧಾರದ ಮೇಲೆ ತಾನೇ ನಾವು ಇದನ್ನ ಪ್ರಾರಂಭ ಮಾಡಿದ್ದೇವೆ ಈಗ ಅವನನ್ನೇ ಅರೆಸ್ಟ್ ಮಾಡಿ ಅವ್ರ ಹೇಳಿಕೆಗಳ ಆಧಾರದ ಮೇಲೆ ಸರಿ ಮುಂದುವರಿ ಒಂದ್ ಭೇಟಿ ಮಾಡಿದ ತಮ್ಮ ಏನು ವರದಿ ಕೊಡಿ ಏನು ಹೇಳಿದಾರು ಅವ್ರು ಹೇಳಿದ್ದೆಲ್ಲ ನಾನು ನಿಮ್ಗೆ ಹೇಳಕ್ಕಾಗಲ್ಲ ಅದು ಹೇಳಿದ್ದೀನಪ್ಪ

ಸರ್ಕಾರ ಒಂದು ಆದೇಶ ಮಾಡಿದ್ದು ಎಸ್ ಐ ಟಿ ಕೊಡ್ತು ಎಸ್ ಐ ಟಿ ಯಾವ್ದು ಸತ್ಯ ಹೊರಗಡೆ ತರಬೇಕು ಅಂತ ಯಾವ ಮೆಥಡ್ಸ್ ಅವರು ಅಪ್ಲೈ ಮಾಡ್ತಾರೆ ಅದು ನಾವು ಹೇಳೋದು ಇಟ್ ಈಸ್ ಲೆಫ್ಟ್ ಚೀಫ್